ಮುಂದೆ ನಮ್ಮ ಮುನಿರತ್ನ ಅವ್ರದ್ದೊಂದು ಯಾರೋ SC STಗೆ ಬೈದಿದ್ರೆ ಅಂತ ಹಾಕ್ಬಿಟ್ಟು ಜೈಲಿಗೆ ಹಾಕ್ಬಿಟ್ರು ಆಡಿಯೋ ಮೇಲೆ. ಅದನ್ನು ಫೋರೆನ್ಸಿಕ್ ಕಳಿಸಿದ್ರು. ಇಲ್ಲಿ ಯಾಕೆ ಒಂದು ಫೋರೆನ್ಸಿಕ್ ಕಳಿಸಿಲ್ಲ? ನೀವು ಶಾಮೀಲಾಗಿಲ್ಲ ಅಂದ್ರೆ ಫೋರೆನ್ಸಿಕ್ ಕಳಿಸ್ಬೇಕಾಯ್ತಲ್ಲ. ಈಗ ಮುನಿರತ್ನ ಬೈದಿದ್ದಾರೆ, ಅದನ್ನು ತನಿಖೆ ಮಾಡಿಸ್ತೀರಿ, ಮಾಡಿದ್ದಾರೆ, ಬೈದಿದ್ದಾರೆ ಅಂತ ಫೋರೆನ್ಸಿಕ್ ರಿಪೋರ್ಟ್ ಕಳಿಸ್ತೀರಾ, ಜೈಲು ಕಳಿಸ್ತೀರಾ? ಇವನು ಇಷ್ಟೆಲ್ಲ ಆದ್ಮೇಲೂ ಕೂಡ ಈ ಒಂದು ಫೋರೆನ್ಸಿಕ್ ರಿಪೋರ್ಟೇ ಇಲ್ಲ, ಏನೂ ಇಲ್ಲ. ಫೋನ್ ಇಂದ ಅವನ ಹೇಳಿಕೆ ತಗೊಂಡ್ರು, ಕ್ಲೋಸ್ ಮಾಡಿದ್ರು. ಎಲ್ಲನ ಉಂಟಾ? ಯಾವುದಾದ್ರೂ ಒಂದು ಕೋರ್ಟ್ಗಳಲ್ಲಾಗ್ಲಿ ಇಲಾಖೆಗಳಾಗ್ಲಿ ಅಪರಾಧಿನ ಕರೆದ್ಬಿಟ್ಟು ಏನಪ್ಪ ನೀನ್ ಕಳ್ತನ ಮಾಡಿಲ್ಲ ಅಲ್ವಾ? ಇಲ್ಲ ಸರ್, ನಾನು ಮಾಡಿಲ್ಲ, ಬರ್ಕೊಡು ಹಂಗಂತ ಬರ್ಸ್ಕೊಂಡು ಕೊಟ್ಟಿದ್ದಾರೆ. ಈ ಮಂತ್ರಿಗೆ ಇದ್ರ ಬಗ್ಗೆ ಸಂಬಂಧ ಇಲ್ಲ ಅಂತಂದ್ರೆ, ಮಂತ್ರಿಗೆ ಲಿಂಕ್ ಇಲ್ಲ ಅಂದಿದ್ರೆ ಅವನ್ ಕ್ಷಣ ಮಾತ್ರದಲ್ಲಿ ಅವ್ರು ಇರಕ್ ಸಾಧ್ಯನೇ ಇಲ್ಲ, ಒಂದ್ ನಿಮಿಷ. ಇದರಿಂದ ಪ್ರೂವ್ ಆಯ್ತಲ್ಲ, ಫಸ್ಟ್ ಕೇಸ್ ಇದು, ಫಸ್ಟ್ ಕೇಸ್ ಇದು ಪ್ರೂವ್ ಆಯ್ತು. ಇಲ್ಲಿ ಇನ್ನೊಂದು ಬಹಳ ಇಂಪಾರ್ಟೆಂಟು, ಮಂತ್ರಿಗಳೆಲ್ಲರೂ ಕೂಡ ಇಷ್ಟು ದಿನ ನಾವು ರಾಜಕಾರಣಿಗಳು, MLAಗಳೆಲ್ಲ ಜಾತಿ ರಾಜಕಾರಣಗಳನ್ನ ಮಾಡ್ತಾ ಇದ್ರಿ, ಆ ಜಾತಿ ಈ ಜಾತಿ ಅಂತಲ್ಲಿ. ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಕಾಂಗ್ರೆಸ್ ಬಂದ್ಮೇಲೆ ಅಧಿಕಾರಿಗಳು ಇಳಿದ್ಬಿಟ್ಟವ್ರೆ, ಏನಂತ ಜಾತಿ ಮೇಲೆ ರಾಜಕೀಯ. ಆ ಆಡಿಯೋ ಇದೆ, ಅದು ಎರಡನೇ ಆಡಿಯೋ ಇದೆ ನನ್ನ ಹತ್ರ. ಆ ಎರಡೇ ಆಡಿಯೋದಲ್ಲಿ ಅವನು ಕೇಳ್ತಾನೆ ಇವನ್ನ ಅಭ್ಯರ್ಥಿನ, ನೀವು JDS ಆಗಿರುವುದರಿಂದ 60 ಲಕ್ಷ ಕೊಡ್ಬೇಕಪ್ಪ, ನೀವು JDS ಆಗಿರೋದ್ರಿಂದ 60 ಲಕ್ಷ ಲಂಚ ಕೊಡಿ.